ನಮಸ್ಕಾರ ಸ್ನೇಹಿತರೆ, ಇದು ಬಂಗಾರಪೇಟೆಯಲ್ಲಿ ನಡೆದಂಥ ಎಪ್ಪತ್ತೆಂಟನೇ ವರ್ಷದ ಕರಗ ಮಹೋತ್ಸವ. ಈ ಒಂದು ಕರಗ ಮಹೋತ್ಸವವು ತುಂಬ ವಿಜೃಂಭಣೆಯಿಂದ ನಡೆಯಿತು. ಇದು ಬುಧವಾರ ನಡೆದಂಥ ಹಸಿ ಕರಗದ ಒಂದು ದೃಶ್ಯಾವಳಿ. ಬುಧವಾರ ತುಂಬ ವಿಜೃಂಭಣೆಯಿಂದ ಹಸಿ ಕರಗವನ್ನು ನಡೆಸಲಾಯಿತು. ನಂತರ ಶುಕ್ರವಾರ ದಿನ ರಾತ್ರಿ ಎಂಟು ಗಂಟೆ ಆಸುಪಾಸಿನಲ್ಲಿ ಹೂವಿನ ಕರಗವನ್ನು ಶ್ರೀ ಧರ್ಮರಾಯ ಸ್ವಾಮಿ ದೇವಾಲಯದಿಂದ ಶುರು ಮಾಡಲಾಯಿತು. ಸಾವಿರಾರು ಸಂಖ್ಯೆಯಲ್ಲಿ ನೆರೆದಿದ್ದ ಜನಗಳು ಒಂದು ಕಡೆ ಗೋವಿಂದ ಗೋವಿಂದ ಅಂತ ಗೋವಿಂದ ನಾಮಸ್ಮರಣೆಯನ್ನು ಮಾಡುತ್ತಿದ್ದರೆ, ಇನ್ನೊಂದು ಕಡೆ ಕರಗ ಹೊತ್ತ ಪೂಜಾರಿಯು ವಿಶೇಷ ಭಂಗಿಗಳಲ್ಲಿ ತಮ್ಮ ನೃತ್ಯವನ್ನು ಮಾಡುತ್ತಿದ್ದರೆ ಬಂದಿದ್ದ ಭಕ್ತಾದಿಗಳೆಲ್ಲರೂ ಒಂದು ಕ್ಷಣ ಪುಳಕಿತರಾದರು. ಈ ಒಂದು ವಿವಿಧ ರೀತಿಯ ಭಂಗಿಗಳಲ್ಲಿ ತಮ್ಮ ನೃತ್ಯವನ್ನು ಆರಂಭಿಸಿದರು. ಇಲ್ಲಿ ನೆರೆದಿದ್ದಂಥ ಸಾವಿರಾರು ಜನಗಳ ಎಲ್ಲರ ಅಪೇಕ್ಷೆಯು ಒಂದೇ ಆಗಿತ್ತು, ಕರಗವನ್ನು ನೋಡುವ ಒಂದು ಉದ್ದೇಶವಾಗಿತ್ತು. ಸುತ್ತಮುತ್ತಲು ಭಕ್ತಾದಿಗಳೆಲ್ಲರೂ ತಮ್ಮ ಸಂತಸವನ್ನು ಗೋವಿಂದ ಗೋವಿಂದ ಎಂಬುವ ನಾಮಸ್ಮರಣೆಯನ್ನು ಮಾಡುತ್ತಾ ತಮ್ಮ ಒಂದು ಉತ್ಸಾಹವನ್ನು ಹೊರಹೊಮ್ಮುತ್ತಿದ್ದರು. ಅದೇನೇ ಇರಲಿ, ಬಂಗಾರಪೇಟೆಯಲ್ಲಿ ಒಂದು ಹಬ್ಬದ ವಾತಾವರಣವಂತೂ ಮೂಡಿದ್ದಂತೂ ನಿಜ. ಇನ್ನೊಂದು ಕಡೆ ವೀರಕುಮಾರರು ತಮ್ಮ ಒಂದು ಖಡ್ಗವನ್ನು ಹಿಡಿದು ವೀರಕುಮಾರರು ಗೋವಿಂದ ಗೋವಿಂದ ಎನ್ನುತ್ತಾ ಅಲುಗು ಸೇವೆಯನ್ನು ಮಾಡುತ್ತಾ ಪೂಜಾರಿಯನ್ನು ಅನುಸರಿಸುತ್ತಿದ್ದರು. ಸುತ್ತಮುತ್ತ ಜನವೋ ಜನ, ಕರಗ ಬಂತು ಕರಗ ಎಂಬ ಕೂಗು ರಾತ್ರಿ ಇಡೀ ಕರಗವನ್ನು ನೋಡಲು ಬಂಗಾರಪೇಟೆ ಪಟ್ಟಣದ ಬೀದಿಗಳಲ್ಲಿ ಕಾಯುತ್ತಿರುವ ಜನ. ಹಾಗೆಯೇ ಸುತ್ತಮುತ್ತಲಿನ ಊರುಗಳಿಂದ ಜನ ಬಂದಿರುತ್ತಾರೆ. ಎಲ್ಲರ ಅಪೇಕ್ಷೆಯು ಕರಗ ನೋಡುವುದೇ. ಶುಕ್ರವಾರ ಎಂಟು ಗಂಟೆಯ ಆಸುಪಾಸಿನಲ್ಲಿ ಶುರುವಾದ ಕರಗ ಶನಿವಾರ ಮತ್ತೆ ಅದೇ ಸಮಯಕ್ಕೆ ಅಗ್ನಿಕುಂಡ ಪ್ರವೇಶಿಸುವುದು ಇದು ಒಂದು ರೀತಿಯ ಅದ್ಭುತವೇ. ಸಾಕ್ಷಾತ್ ಆ ದ್ರೌಪದಿ ದೇವರೇ ಈ ಇಪ್ಪತ್ನಾಲ್ಕು ಗಂಟೆಗಳ ಕಾಲ ಕರಗವನ್ನು ಹೊತ್ತುವ ಒಂದು ಶಕ್ತಿಯನ್ನು ನೀಡಿರುತ್ತಾರೆ ಎನ್ನಬಹುದು. ಅಗ್ನಿಕುಂಡ ಪ್ರವೇಶಿಸುವಾಗ ಸ್ವಲ್ಪವೂ ಮಂದಹಾಸವಂತೂ ಕಡಿಮೆ ಆಗಿಲ್ಲೇ ಇಲ್ಲ. ಇದೇ ಆ ದೇವಿಯ ಪವಾಡ. ಮತ್ತೆ ಭಾನುವಾರದಂದು ವಸಂತೋತ್ಸವ ಶುರುವಾಯಿತು. ವಸಂತೋತ್ಸವವು ತುಂಬ ಭಕ್ತಿಯಿಂದ ವಿಜೃಂಭ ವಿಜೃಂಭಣೆಯಿಂದ ನಡೆಯಿತು. ಈ ರೀತಿಯಾಗಿ ಈ ವರ್ಷದ ಬಂಗಾರಪೇಟೆಯ ಕರಗ ಮಹೋತ್ಸವ, ಎಪ್ಪತ್ತೆಂಟನೇ ವರ್ಷದ ಕರಗ ಮಹೋತ್ಸವ, ಈ ವರ್ಷದ ಎಪ್ಪತ್ತೆಂಟನೇ ವರ್ಷದ ಕರಗ ಮಹೋತ್ಸವ ಬಂಗಾರಪೇಟೆಯಲ್ಲಂತೂ ಬಹಳ ವಿಜೃಂಭಣೆ ಹಾಗೂ ಭಕ್ತಿಯಿಂದ ನಡೆಯಿತು. ಸ್ನೇಹಿತರೆ, ಈ ವಿಡಿಯೋ ಏನಾದರೂ ನಿಮ್ಗೆ ಇಷ್ಟ ಆಗಿದರೆ ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತಾ ಈ ಒಂದು ವಿಡಿಯೋನ ಮುಗಿಸ್ತಾ ಇದ್ದೀನಿ. ನಮಸ್ಕಾರ.